ಮಧುರ ಮುರಳಿಯ ಲಹರಿಯಲಿ ನಿಂದ ಗೋಕುಲ ನಮ್ಮದಾಗಿಸು. ಶಿವನ ನೂಪುರಾನುರಣಿಸು, ಆ ಕೈಲಾಸವ ಕಣ್ಣ ತುಂಬಿಸು. ಸೌಂದರ್ಯವೆಲ್ಲ ಏಕವಾಗಿ, ಸೌಂದರ್ಯವೆಲ್ಲ ಏಕವಾಗಿ ಮಂದಹಾಸವಾಗಲಿ. ಬಿರಿದ ಎದೆಯ ಬೆಸೆಯಲಿ ನಿನ್ನ ಪ್ರತಿಭೆ ಕಿರಣದಿ, ಅಳುವ ಆತ್ಮ ಅರಳಲಿ. ಅನಂತ ಅನಂತ ಸುಖದ ತರಂಗ ಮೃದಂಗ ನುಡಿಸು, ಅಶಾಂತ ವಿಶಾಂತ ಮನದ.
ಯಾವ ಮಕ್ಳಿಗೆ ಇಕ್ಕಿಸ್ತೀನಿ.
ಹಾ.
ನೀನು ತರಿಸ್ಕಿಸಿರ ಆಗ್ತಾನೆ ನಿನಗೆ.
ಹ್ಞೂ.
ನೀನು
ಫೋನು.
ಹ್ಞೂ.
ಫೋನ್ನೇ ಹೇಳ್ತಾರ ಮಗಳೇ.
ಹಾ, ಆಯ್ತು ಕಣವ.
ಮನೆ ತರಿಸಿರ್ತೀನಿ ಬಿಡು ಮಗಳೇ.
ಹಾ. ನೀನು ಫೋನು ಅದೊಂದ್ ಸ್ವಲ್ಪ ಮಾಡಿದ್ರೆ ನಿನ್ ಇಬ್ರಾಳಿಗೂ ನಾನು ಕೊಡಿಸ್ತೀನಿ ಕಣವ, ನೀನ್
ತರಿಸ್ಕೊಡೋ ಜವಾಬ್ದಾರಿ ನಂದು.
ನಾವು ಬೆಳಗ್ಗೆ ಎದ್ರು ನಿನ್
ಹೇಳಿದ್ದಿ ಅವತ್ತ.
ಕೊಡದಿದ್ರು ಬಿಡೋದು ಇಲ್ಲ ನಾನು.
ನಂಬ್ಕೊಂಡಿದೀವಿ, ನಿನ್ ಕಣ್ಣು ಬಿಟ್ರೆ ನಾವು ನೋಡ್ತೀವಿ.
ಹಾ.
ಹೇಳಿಲ್ವಾ?
ಹಾ.
ಕೊಡದಿದ್ರು ಬಿಡೋದು ಇಲ್ಲ.
ಹಾ.
ಯಾವ ಮಕ್ಳು ಬಿಡಲ್ಲ.
ಹಾ.
ನಾನು ಸುಮ್ಮನಿದ್ದೀವಿ, ನನ್ನ ತಂಗಿ ಸುಮ್ಮನಿರಲ್ಲ, ಗೊತ್ತಾ?
ಹ್ಞೂ.
ಹಾ.
ನಾವು ನಂಬ್ಕೊಂಡಿದೀವಿ ನಾವು. ನೀನ್ ಯಾಕೆ ದೂರ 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 ನಡೀತಾ ಇದೆಯಾ ಅಂತ ನನ್ ಕೇಳ್ಬೋದು. ನಾವ್ ಏನ್ ಮಾಡೋಣ? ಯಾವ ಕೆಲಸ? ಈಗ ಓನರ್ ಅಲ್ಲಿ ಬಂದಾನೆ, ಅಲ್ಲಿಗೆ ಹೋಗಿದ್ದೆ, ಅಲ್ಲೇ ಹೊಡ್ ಬಂದೆ.
ಕಾದ್ ಬಂದೆ ಕಣವ ಇಷ್ಟತಕ, ಅವಾಗ ಹೊಂಟಿದ್ದಳ್ ನಾನು.
ಮೈಗೆ ನೀರ್ನು ಹಾಕ್ಯಣಲ್ಲ.
ಸ್ನಾನ ಮಾಡ್ಕೊಂಬಾರೋ, ಎಂದು ಬಂದ್ರೆ ಸ್ನಾನ ಇಲ್ದ್ರೆ ಬರ್ಬೇಡ ಕಣೆ.
ಇಲ್ಲ, ಇವತ್ತೆಲ್ಲಿ ಅರ್ಜೆಂಟ್ ಅರ್ಜೆಂಟ್ ಮಾಡ್ತಾರ, ಮೋಟ್ರ್ ಬಿಡಕ್ ಅವ್ರು ಬಂದಾರೆ.
ಈ ಜಾಗಕ್ಕೆ ಹೆಜ್ಜೆ ಪ್ರವೇಶ ಇಲ್ಲ.
ಹ್ಞೂ.
ಗೊತ್ತಾ?
ಹ್ಞೂ, ಮಗ ತಗೊಂಡು ದೌಡ್ ಬಂದೆ.
ಕರ್ಮ ಕಟ್ಕೊಂಬೇಡ.
ಇಲ್ಲ ಇಲ್ಲ ಇಲ್ಲ.
ಹ್ಮ್.
ಹ್ಞೂ ಹ್ಞೂ.
ಗೊತ್ತಾ? ಈ ಜಾಗಕ್ಕೆ ಸ್ನಾನ ಮಾಡ್ಕೊಂಬರ್ಬೇಕು, ಗೊತ್ತಾ?
ಹ್ಞೂ. ಹ್ಞೂ.
ಹೇಳಿದ್ದೀನಿ ಇವತ್ತು.
ಹ್ಞೂ.
ಆಯ್ತು.
ನಡೆಸ್ತೀನಿ.
ಹ್ಞೂ.
ಫೋನು ತರ್ಸವ, ಇನ್ನೊಂದ್ ಸ್ವಲ್ಪ ತರ್ಸವ, ನಿನ್ಗೆ ನಾನು ಹೆಸ್ರಾಗಿರಂಗ್ ಮಾಡಿಸ್ತೀನಿ.
ಫೋನ್ ತರಿಸ್ತೀನಿ ಬಿಡು ಮಗಳೇ.
ಹ್ಮ್.
ಫೋನ್ ತರಿಸಿ ನಿನಗೆ ಕೊಡಿಸ್ತೀನಿ.
ಹ್ಮ್. ಹ್ಮ್.
ಆತು, ಈಗ ಹೆಂಗ್ ಕೊಡ್ಸಿದ್ವಿ ಹಂಗ್ ಕೊಡ್ಸು.
ನೋಡವ, ನನ್ಗೆ ಯಾಕೋ.
ಅವನು ಮೂರು ಮನ್ಸಿಗೆ ಹಾಕಿಳವ, ನಿನ್ಗೇನು ದೊಡ್ಡದಲ್ಲ ಅದು, ಕೊಡ್ಸ್ಬೋದು.
ಯಾರು ತಿಂದಿದ್ರು ಬಿಡಲ್ಲ ಬಿಡ.
ಹ್ಮ್.
ಯಾರು ತಿಂದಿದ್ರು ಬಿಡಲ್ಲ, ಕಕ್ಕಿಸ್ತೀನಿ.
ಹ್ಞೂ.
ನೀನ್ ಹೇಳ್ದಂತೆ.
ಗೊತ್ತಾತಾ? ಕಕ್ಕಿಸ್ತೀನಿ.
ಹಾ, ನಡ್ಕಂಡ್ ನಾನ್ ಮಾಡಿಸ್ತೀನಿ, ಹೆಸ್ರಾಗಂಗ್ ಮಾಡಿಸ್ತೀನಿ ಕಣವ. ನನ್ಗೆ ಯಾಕೋ ಹುಷಾರೇ ಇಲ್ವಲ್ಲವ, ಏನ್ ಮಾಡೋಣ?
ಮೂರು ಅಮಾಸೆ ನೀರು ಹಾಕ್ಸ್ಕೊಂಡಿದ್ದೀನಿ ಮಗಳೇ.
ಅದೇ ಇವತ್ತು ಹಾಕ್ಸ್ಗೆ ಒಂದೈತೆ.
ಮೂರು ಅಮಾಸೆಲಿ, ಪೌರ್ಣಮಿ ಅಮಾಸೆಲಿ ಹಾಕ್ಸು.
ಹಾ.
ನಾನಿದ್ದೀನಿ, ಕಾಯ್ತೀನಿ.
ಹಾ. ಏನ್ ನಾನೊಂದ್ ಗೇಣ್ ನಡಿಯಕ್ ಆಗಲ್ಲ, ನನ್ ಜೀವದಾಗೆ ಹಿಂಗಾಯ್ತು ಕಣವ ನಂಗೆ.
ಮನೆಗೆ ಕಟ್ಲಕಾಯಿ ಕಟ್ಟಿಸ್ಕೊಳ್ ಮಗಳೇ.
ಹ್ಮ್. ಏನವ?
ಮನೆಗೆ ಕಟ್ಲಕಾಯಿ.
ಮನೆಗೆ ಕಡಲೆಕಾಯಿ ಮಾಡಿಸು ಅಂತ ಹೇಳ್ತಾ ಇದ್ದೆ.
ಹಾ, ಅದು ಹೇಳಿತ್ತು, ಅಂಗಡಿಗೆ ಇದಕ್ಕೆ ಮಾಡ್ಸು ಅಂತ ಹೇಳಿತ್ತು ಅವತ್ತ.
ಈಗ ಆಗಿದ್ರು ಪೌರ್ಣಮಿ ಮಾಡಿಸ್ಕೊ.
ಹ್ಮ್.
ಗೊತ್ತಾತ?
ಓ, ಪೌರ್ಣಮಿ ಅವಧಿ ಮಾಡ್ಕೊಡು.
ನಾನು ಕಾಯ್ತೀನಿ, ಮಾಡಿಸು.
ಹಾ. ಹ್ಮ್, ಪೌರ್ಣಮಿ ಮಾಡವ.
ನಾನೆಲ್ಲ ನೀನು ಒಳ್ಳೇದು ಮಾಡಿ ಎಲ್ಲ ಕಡೆಯಿಂದಲೂ
ಹ್ಮ್.
ಆಮೇಲೆ ಅಂಗಡಿ ಅಡಿಕೆ, ನಮ್ ತಗ್ಲಿ ಅಡಿಕೆ ಶಂಕು ಇಲ್ದೇವೆ ಬರ್ತಾವಲ್ಲಪ್ಪ, ಅದ್ ಯಾರು ಜನವೇ ತಂದು ಮಾಡ್ತಾರೋ ಇಲ್ಲ.
ಒಳ್ಳೇದು ಮಾಡ್ಕೊಡ್ತೀನಿ. ಯಾರ ಮಾಡ್ತಾ ಮಕ್ಳಿಗೆ ಒಳ್ಳೆ ಬುದ್ಧಿ ಕೊಡ್ತೀನಿ. ಒಳ್ಳೆ ಬುದ್ಧಿ ಕೊಟ್ಟು ಕಾಪಾಡ್ತೀನಿ ಕಣ, ಕಾಪಾಡ್ತೀನಿ.
ಇನ್ನು ಎಷ್ಟು ದಿನದಾಗ ಆಗುತ್ತವ
ಗೊತ್ತು ಕಣ, ಒಂದು ಹೂವಾಗ್ಲಿ ಇಕ್ಸು. ನನಗಿರ್ಲಿ, ನನಗಿರ್ಲಿ, ನನ್ನ ತಮ್ಮನ ಪೂಜೆ ಮಾಡ್ಸು, ನನಗಿರ್ಲಿ. ಏನೇ ಬಂದ್ರು ನಿಮ್ಮ ಮನೆ ಜವಾಬ್ದಾರಿ, ಯಾವುದೇ ಕಷ್ಟ ಇದ್ರು ಹೊಡಿತೀನಿ.
ಮಗ ಬಂದವನ್ ಕಣಪ್ಪ.
ಮಗು ಕೊಡು ಹೂವ.
ಇಸ್ಕೊ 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 ಇಸ್ಕೊ.
ಒಂದು 15 ಸಲ ಆಗುತ್ತೆ. ಹೆಣ್ಣು ನೋಡಿದ್ರೆ ಮದುವೆ ಆಗುತ್ತೆ. ಏನು ಕೇಳ್ತೀವಿ ಅವ್ರ?
ಹಿರೇ ಮಗಂದು.
ಅವಳೇ ನೋಡ್ಕೊಂಡು ಹೋಗ್ಬೇಕು ಅಷ್ಟೇ.
ಹಿರೇ ಮಗಂದು ಲೇಟ್ ಆಗುತ್ತೆ, ಒಂದು 6 ತಿಂಗಳು ಆಗುತ್ತೆ. 6 ತಿಂಗಳಿಗೆ ಹೆಣ್ಣು ನೋಡಿ ನನ್ನ ಮೇಲೆ ಭಾರ ಹಾಕೊಂಡು ಹೋಗಿ ನಾನು ಕೊಡಿಸ್ತೀನಿ.
ಹ್ಞೂ ಕಣ, ನಿಮ್ಮ ಪ್ರಯತ್ನ ಪಡ್ತೀನಿ ನಾನು.
ಪ್ರಯತ್ನ ಪಡು, ನನಗಿರ್ಲಿ. ಈ ಮಗನ ಜಲ್ದಿ ಮಾಡಿಸ್ತೀನಿ.
ಕೆಲವೊಂದು ಏನೋ ಬೆಳಿಗ್ಗೆಯಿಂದ ಮತ್ತೆ ಏನೋ ಹೇಳ್ತಾರೆ.
ನಡೆಸ್ತೀನಿ ಬಿಡ ಅದನ್ನ.
ನಡೆಸ್ಬೇಕು ಕಣಮ್ಮ.
ನಡೆಸ್ಕೊಡ್ತೀನಿ. ಈಗ ಒಂದು
1.5 ತಿಂಗಳು ಮಾಡಿದೀನಿ.
ನಡೆಸ್ಕೊಡ್ತೀನಿ ಕಣ, ನನಗಿರ್ಲಿ, ವಯಸ್ಕೊಂಡಿದ್ದೀನಿ, ನಡೆಸ್ಕೊಡೋ ಜವಾಬ್ದಾರಿ ನಂದು. ಒಂದ್ಸತಿ ಹಂಗಂತಾರೆ. ಬೆಂಗಳೂರಾಗ ಏನು ಕೆಲಸ ಹೋದ್ರೆ ಆಗ್ತಾ ಇಲ್ಲ, ಇನ್ನೂ ಆಗಿಲ್ಲ ಅಲ್ವ ನಾವು? ಎಷ್ಟು ಬಂದವು ಹೂವು?
ಮೂರು ಬಂದವು.
3 ಅಮಾಸೆ ನಮ್ಮ ಸ್ಥಳ ತುಳಿಬೇಕಪ್ಪ ನಾನು. 3 ಅಮಾಸೆ ತುಳಿ ಏನು ಬಂದ್ರೆ ನನಗಿರಲಿ. ಕಡೆ ಜಾಸ್ತಿ ಐತೆ, ಅದನ್ನೆಲ್ಲ ನಾನು ಇದು ಮಾಡ್ಕೊಂಡು ನಿಮ್ಗೆ ನಡೆಸ್ಕೊಡ್ತೀನಿ ಕಣ. ನಡೆಸ್ತೀನಿ.
ಇವಾಗ ಮೊನ್ನೆ ಒಂದಕ್ಕೆ ಅಮೌಂಟ್ ಹಾಕಿದ್ದೀನಿ 25 ಲಕ್ಷ. ಅದ್ರದ್ದು ಕೆಲಸ ಆಗುತ್ತೆ ಹಂಗೆ ಅಂತ ನೋಡಿ.
ಹೇಳ್ಕೊಂಡ ಬೇರೆ ಮಾಡಿಕೊ. ಹೇಳ್ಕೊಂಡೈತೆ.
ಎರಡು ಬಂದವು.
ನಡೆಸ್ಕೊಡ್ತೀನಿ ಕಣ, 2 ದಿವಸದಲ್ಲಿ ನಿನಗೆ ಗೊತ್ತಾಗುತ್ತೆ.
2 ದಿವಸದಲ್ಲಿ?
ಹ್ಞೂ, 2 ದಿವಸದಲ್ಲಿ ನಡೆಸ್ಕೊಡ್ತೀನಿ. ಕೈ ಹಿಡಿಯ, ನಡೆಸ್ಕೊಡ್ತೀನಿ. ಭಾಷೆ ಕೊಡ್ತಾ ಇದ್ದೀನಿ.
ಇದು ಮನೆ ಒಂದು ಖಾಲಿ ಮಾಡೋಕ್ಕೆ ಆಗ್ತಾ ಇಲ್ಲ.
ಇವತ್ತು ಬಂದಿದೆಯಲ್ಲ ಅಮಾಸಿಗೆ, ಈಗ ಬಂದಿದೀಯಾ, ಇಲ್ಲಿಂದ ಇತ್ತಾಗ ನಿನಗೆಲ್ಲಾದ್ರೂ ಒಳ್ಳೇದು ಮಾಡ್ಕೊಡ್ತೀನಿ ಕಣ, ಗೊತ್ತೈತೇನು? ಇಲ್ಲಿಂದ ಇತ್ತಾಗೆ ಖಾಲಿ ಮಾಡೋದು ಕೊಡ್ತೀನಿ, ಎಲ್ಲಾದ್ರೂ ಕೊಡ್ತೀನಿ. ಖಾಲಿನೂ ಮಾಡಿಸ್ತೀನಿ, ಒಳ್ಳೆ ಮನೆನೂ ಕೊಡಿಸ್ತೀನಿ. ಕೊಡಿಸಿ ಆ ಮನೇಲಿರು. ನಾನು ನಿನ್ನ ಕೈ ಎತ್ತಿ ಚೆನ್ನಾಗಿ ಎಲ್ಲಾದ್ರಾಗೂ ಯಾಕೆ ಕೈ ಇಕ್ಕಿರುವೆ ನಿನಗೆ ಒಳ್ಮೆ ಹಂಗೆ ಮಾಡ್ಕೊಡ್ತೀನಿ ಕಣ.
ಹುಡುಗರು ಒಂದು ಸ್ವಲ್ಪ ಫುಲ್ ಹಠ.
ಕರ್ಕೊಂಬರ್ಬೇಕಲ್ವ ನಾವು?
ಫುಲ್ ಹಠ ಅಂದ್ರೆ ಹಠ. ನೆಕ್ಸ್ಟ್ ಅಮಾಸೆ ಬಂದಾಗ ಕರ್ಕೊಂಬಂದು
ಕರ್ಕೊಂಬಂದು ನಾನು
ಎದುರುತ್ರ ಭಾಳ ಕೊಡ್ತಾನೆ ದೊಡ್ಡ.
ಅಕ್ಕಿ ಕಾಳು ಹಾಕ್ಸ್ಕೊಂಡು ಹೋಗ್ಬೇಕಣ.
ಮಂಜಣ್ಣ, ಇಸ್ಕೊ ಹೂವು, ಇಸ್ಕೊ ಹೂವು, ಇಸ್ಕೊ ಹೂವು. ಬಿಡಮ್ಮ.
ಪಾಪ ನೀನು ಹೇಗಿದ್ದು ಮಡಗ್ತೀನಿ ನಾನು.
ಒಂದು ನಾನು ಹೇಳ್ದಂಗೆ.
ಆಯ್ತು.
ಅವೆಲ್ಲ ಬಿಡಿಸ್ಕೊಟ್ಟಿದ್ದೀನಿ.
ಮ್ಯಾಲೆ ಬಿದ್ದು
ಹ್ಞೂ
ನಡ್ಕೊಳ್ರಿ, ನನಗೆ ಇಲ್ಲಿ ಹೆಜ್ಜೆ ಇಕ್ಕಿದ್ದೀರಾ, ನಡ್ಕೊಳ್ರಿ.
ಹ್ಞೂ ಸರಿ
ಯಾವಾಗಲೂ ಮ್ಯಾಲಿರೋದೆ,
ಏನಿದ್ರು ನನಗಿರ್ಲಿ ಮಗಳೇ, ನಡೆಸ್ತೀನಿ.
ಸರಿ ಕಣಮ್ಮ, ಆಯ್ತಮ್ಮ.
ಅಲ್ಲೂ ಅಷ್ಟೇ.
ಮನೆ ಪಾಯ
ಅಯ್ಯ, ಇನ್ನು 2 ತಿಂಗಳು ಲೇಟಾಗಿ ಹಾಕೋಣ ಅನ್ಕೊಂಡೆ ಕಣಮ್ಮ.
ಬಸವನ ಜಯಂತಿಗೆ ಹಾಕು ಮಗಳೇ, ಚೆನ್ನಾಗೈತೆ, ನಡೆಸ್ಕೊಡ್ತೀನಿ.
ಬಸವನ ಜಯಂತಿ ಬೇಡ, ಶ್ರಾವಣಕ್ಕೆ ದುಡ್ಡು ಕಾಸು ಅಡ್ಜಸ್ಟ್ ಮಾಡ್ಕೊಳ ಆಗಲಿಲ್ಲ, ಶ್ರಾವಣಕ್ಕೆ ಮಾಡ್ಸೋಣ ಅನ್ಕೊಂಡೆ ಕಣಮ್ಮ.
ನಾವು ಅಜ್ಜಿ ಮಾಡಿದ್ವಲ್ಲ ಅಲ್ಲಿ ಅವಾಗ
ಇವತ್ತು
ಹೇಳ್ಕೊಂಡು
ಮೂಡ್ ಬಂದವು ಕಣಮ್ಮ.
ಶ್ರಾವಣಕ್ಕೆ ನಡೆಸ್ಕೊಡ್ತೀನಿ.
ಇಷ್ಟು ಹಿಂಗೆ ಮಾಡಿದ್ರು ಆಗುತ್ತೆ.
ಹ್ಞೂ ಸರಿ ಆಯ್ತು.
ಶ್ರಾವಣಕ್ಕೆ ನಡೆಸು, ಎಂದಾರ ನೀನು
ಹಾಂ
ಬರೋದೇ ಬೇಡ.
ನಡೆಸು, ನನ್ನ ಹೆಸರಲ್ಲಿ ನಡೆಸು, ನಡೆಸ್ಕೊಡೋ ಜವಾಬ್ದಾರಿ ನಂದು.
ಆಯ್ತಮ್ಮ. ಸರಿ ಕಣಮ್ಮ, ಆಯ್ತಮ್ಮ.
ನಮ್ಮ ಅಣ್ಣನ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ, ಗೊತ್ತಮ್ಮ?
ಸರಿ ಕಣಮ್ಮ, ಆಯ್ತು ಆಯ್ತು. ವ್ಯವಹಾರದ ನೋಡಮ್ಮ, ಕೆಲಸ ನಡೀತಾ ಇಲ್ಲ ಕಣಮ್ಮ, ಫುಲ್ ನಿಲ್ಲ ಐತೆ.
ಸ್ವಲ್ಪ ದಿನ ನಡೀತಲ್ಲ ಮಗಳೇ.
ಸ್ವಲ್ಪ ದಿನ 2 ದಿವಸ ನಡೆದು 2 ದಿವಸ ಸುಮ್ಮನಾದ್ರೆ ಎಲ್ಗೋಗಣಮ್ಮ? ಇಷ್ಟ ಅಷ್ಟ ನಡೆದ್ರೆ ಅಲ್ವನಮ್ಮ?
ಐದಾಗಿವೆ, ಐದು ಬಂದವು ಕಣಮ್ಮ.
ಹ್ಞೂ
ಈ ಅಮಾವಾಸ್ಯೆ ಅಲ್ವಾ ಮಗಳೇ, ಇನ್ನು ನಡೆಸ್ಕೊಡ್ತೀನಿ ಹೋಗಿ.
ಹೌದಾ?
ನಾನು
ಹ್ಞೂ
ಬರ್ಬೇಕು ಕಣಮ್ಮ, ಯಾವ್ದು ಕೈ ನಿಂತು ಐತೆ.
ನಡೆಸ್ಕೊಡ್ತೀನಿ.
ಹ್ಞೂ ಸಾಕಾಯ್ತು.
ಸ್ಟಾಪ್ ಆಗೈತೆ, ನಡೆಸ್ಕೊಡೋ ಜವಾಬ್ದಾರಿ ನಂದು, ನಡೆಸ್ಕೊಡ್ತೀನಿ.
ಹ್ಞೂ
ಇಲ್ಲಿಂದ ಹೋದ್ಮೇಲೆ ನಿನಗೆ ಗೊತ್ತಾಗುತ್ತೆ ಹೋಗು.
ಇನ್ನೊಬ್ರು ಒಂದಿಷ್ಟು ಭಾರಿ ಹಿಂಸೆ ಕೊಡ್ತಾರೆ ಕಣಮ್ಮ, ಎತ್ಲು ಬಿಡಲ್ಲ, ಕೊಡ್ತೀನಿ ಅಂದ್ರು ಸುಮ್ಮನಿರಲ್ಲ, ಇಲ್ಲ 2 ದಿನ ಲೇಟಾಗಿ ಇಸ್ಕೊಳಲ್ಲ, ಬಲಿದ್ ಮಾಡ್ತಾನೆ ಕಣಮ್ಮ ಅವಯ್ಯ.
ಅದು ಕೊಡೋ ತನಕ ಸುಮ್ಮನಿರಂಗೆ ಮಾಡ್ತೀನಿ ಹೋಗಿ, ನನಗಿರಲಿ.
ಈಗ ನಮ್ಮ ಅಪ್ಪ ಏನಂತ ಗೊತ್ತಾ, ಲಕ್ಷ್ಮಿ ಹೇಳ್ಬೇಡ,
ಕೊಡ್ತೀವಿ ಅಂದ್ರೂ ಕೇಳ್ತಿಲ್ಲ ಕಣಮ್ಮ.
ಕೊಡೋ ತಕವ
ಹಾಂ.
ನಮ್ಮ ಮನೆ ಬೇಕಂತವೆ.
ಸುಮ್ಮನಿರಂಗೆ ಮಾಡ್ತೀನಿ ನಾನು.